ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿಗಳೇ, ಜ್ಞಾನಾಸಕ್ತರೇ, ಸ್ಪರ್ಧಾ ಪರೀಕ್ಷೆ ಬರೆಯುವಂತಹ ವಿದ್ಯಾರ್ಥಿಗಳೇ ಮತ್ತು ನನ್ನ ನಲ್ಮೆಯ ಪೋಷಕ ವರ್ಗದವರೇ, ಸ್ವಹಿತಾಸಕ್ತ ಬಂಧುಗಳೇ, ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾದೇವಿ ಸರ್ವಭೂತೇಷು ವೃತ್ತಿರೂಪೇಣ ವೃತ್ತಿರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇದೇನಪ್ಪ ನಮ್ಮ ಮಾಸ್ಟ್ರು ಇವತ್ತು ಈ ಶ್ಲೋಕ ಹೇಳ್ತಾ ಇದ್ದಾರೆ ನೀವು ಅಂದ್ಕೋಬೋದು. ಮಹಾಭಾರತದಲ್ಲಿ ಬರುವಂಥ ಒಂದು ಶ್ಲೋಕ, ಯಾದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾರು ಯಾವ್ಯಾವ ಕೆಲಸಗಳನ್ನು ಮಾಡ್ತಾರೋ ಆಯಾ ಕೆಲಸಗಳನ್ನು ಮಾಡಿದ್ರೇ ಅವರಿಗೆ ಅದರ ತೃಪ್ತಿ. ಅದನ್ನೇ ಹೇಳಿರೋದು ನಮ್ಮ ಬಸವಣ್ಣನವರು, ಕಾಯಕವೇ ಕೈಲಾಸ. ಆಂಗ್ಲ ಭಾಷೆಯಲ್ಲಿ ವರ್ಕ್ is worship ಎಂದು ಹೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿ ಜೀವನದಲ್ಲಿರುವಂತಹ ವಿದ್ಯಾರ್ಥಿಗಳೆಲ್ಲ ತಮ್ಮ ಅಭ್ಯಾಸದ ಕಡೆಗೆ ಸರಿಯಾದ ಲಕ್ಷ್ಯ ಇಟ್ಟು ಅಭ್ಯಾಸ ಮಾಡಿದ್ದೇ ಆದಲ್ಲಿ ಮುಂದೊಂದು ದಿನ ಯಶಸ್ಸಿನ ಗುಟ್ಟು, ಯಶಸ್ಸಿನ ಸಾಧನೆ ನಿಮಗೆ ಲಭ್ಯ. ಹಾಗಾಗಿ ವಿದ್ಯಾಭ್ಯಾಸದಲ್ಲಿಯೇ ಪ್ರಗತಿ ಇರಬೇಕು, ಅದರಲ್ಲಿ ಮುಂಚೂಣಿಯಲ್ಲಿರಬೇಕು, ಹೆಚ್ಚಿನ ಸಾಧನೆ ಮಾಡಬೇಕು. ಈ ಸಿ ಇ ಟಿ, ನೀಟು ಪರೀಕ್ಷೆ ಪರೀಕ್ಷೆ ಅಂಥೇಳಿ ಸಿಂಗಲ್ ರೂಮ್ನಾಗ ಕೂತ್ಕೊಂಡು ಅಭ್ಯಾಸ ಮಾಡಿ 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 ನೀಟ್ ಆಗಬೇಡ್ರಿ, ನೋಟ್ ಆಗ್ರಿ. ಒಳ್ಳೆಯ ಮೌಲ್ಯಗಳು ನಿಮ್ಮಿಂದ ಬರಬೇಕು. ಮನೆ ತಂದೆ ತಾಯಿಗಳು, ಬಂಧು ಬಳಗ, ನೆರೆಹೊರೆ, ಅಕ್ಕಪಕ್ಕದವರೆಲ್ಲ ಸಂಪರ್ಕ ಇರಬೇಕು. ಆ ಗುಣಲಕ್ಷಣಗಳೊಂದಿಗೆ ನಿಮ್ಮ ವಿದ್ಯಾಭ್ಯಾಸ ಸಾಗಿದೆ ಆದರೆ ಆ ಎಲ್ಲ ಜನರ ಯಶಸ್ಸು ನಿಮ್ಮ ಹಿಂದೆ ಬರುತ್ತೆ. ಅದೇ ಅವರ ಆಶೀರ್ವಾದ. ನಾನು ಬಹಳ ಓದಿದ್ದೇನೆ, ದೊಡ್ಡ ವಿದ್ಯಾವಂತ ಅಂಥೇಳಿ ನೀವು ಸಮುದಾಯ, ನೆರೆಹೊರೆ, ಅಕ್ಕಪಕ್ಕದವ್ರನ್ನ ಬಿಟ್ಟು ನೀವು ದೂರ ನಿಲ್ಲೋದಾದರೆ ಅದೇ ಸಮುದಾಯ, ಅದೇ ಸಮಾಜ ಬಾಂಧವರಿಂದ ನೀವು ದೂರ ಇರ್ತೀರ. ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಯಾರೂ ಇಲ್ಲದೆ ಆಗಿ ಹೋಗ್ಬಿಡ್ತಾರೆ. ಹಾಗಾಗದಿರಲಿ ಅಂಥೇಳಿ ಒಂದೆರಡು ಮಾತುಗಳನ್ನು ಹೇಳಿದೆ. ಇವತ್ತು ನಾನು ನಿಮ್ಮೆದುರಿಗೆ ಚರ್ಚೆಗೆ ತೆಗೆದುಕೊಂಡು ಬಂದಂಥ ಮುಖ್ಯಾಂಶ ಭಾರತದ ಬಂದರುಗಳನ್ನು ನೋಡ್ಕೊಂಡು ಬರೋಣ. ಆ ಬಂದರುಗಳು ಮಹತ್ವ ಮತ್ತು ಅದರ ಪ್ರಾಮುಖ್ಯತೆ, ಅದರ ಲಕ್ಷಣ ಅಭ್ಯಾಸ ಮಾಡೋಣ. ಹತ್ತನೇ ಕ್ಲಾಸಿನ ಭೂಗೋಳಶಾಸ್ತ್ರ ಹತ್ತು ಕ್ಲಾಸಿನ ಮಕ್ಕಳಿಗೆ ಕನಿಷ್ಠ ಇದರಲ್ಲಿ ಗುರುತಿಸಲಿಕ್ಕೆ ಒಂದು ಎರಡು ಎಮ್ ಸಿ ಕ್ವಶನ್ಸ್ ಒಂದು ಎರಡು ಬಂದೇ ಬರ್ತದೆ. ಮನನ ಮಾಡಿಕೊಳ್ಳಿ, ನೋಡ್ಕೊಂಡು ಬರುವ. ಈಗ ಮೊದಲನೇದಾಗಿ ಕಾಂಡ್ಲಾ ಬಂದರು. ಪಶ್ಚಿಮ ಘಟ್ಟದಲ್ಲಿ ಬರುವಂಥ ಮೊದಲನೇ ಬಂದರು ಕಾಂಡ್ಲಾ ಬಂದರು. ಇದಕ್ಕೆ ನಾವು ಇನ್ನೊಂದು ಹೆಸರು ಹೇಳ್ತೇವೆ, ದೀನ್ ದಯಾಳು ಬಂದರು. ಇದು ಎಲ್ಲಿದೆ ಅಂದರೆ ಕಚ್ ಜಿಲ್ಲೆ, ಗುಜರಾತ್ನಲ್ಲಿ ಕಂಡುಬರ್ತದೆ ಕಾಂಡ್ಲಾ ಬಂದರು. ಗುಜರಾತಿನ ಕಚ್ ತೀರದಲ್ಲಿ ಕಂಡುಬರುವ ಬಂದರು ಕಾಂಡ್ಲಾ ಬಂದರು. ಇದು ಸರಕುಗಳ ನಿರ್ವಹಿಸುವ ಪ್ರಮಾಣದಲ್ಲಿ ಭಾರತದ ಅತಿ ದೊಡ್ಡ ಬಂದರು. ನೈಸರ್ಗಿಕ ಉಬ್ಬರವಿಳಿತದ ಬಂದರು ಯಾವುದು ಅಂದರೆ ಕಾಂಡ್ಲಾ ಬಂದರು. ಸ್ವಾತಂತ್ರ್ಯದ ನಂತರ ಭಾರತದಲ್ಲಿ ಅಭಿವೃದ್ಧಿ ಹೊಂದಿದ ಮೊದಲ ಬಂದರು ಕಾಂಡ್ಲಾ ಬಂದರು. ಇದರ ವಿಶೇಷ ಆರ್ಥಿಕ ವಲಯಕ್ಕೆ ಸೇರಿದೆ, S E Z, special economic zone. ಪ್ರಮುಖ ರಫ್ತು ಏನಪ್ಪ ಈ ಬಂದರದು ಅಂದರೆ ಬಾಸುಮತಿ ಅಕ್ಕಿ. ಎರಡನೇ ಬಂದರು ನೋಡೋಣ. ಭಾರತದ ಹೆಬ್ಬಾಗಿಲು ಅಂತ ಹೇಳ್ತೇವೆ, ಭಾರತದ ಮ್ಯಾಂಚೆಸ್ಟರ್ ಅಂತ ಹೇಳ್ತೇವೆ. ಅದು ಯಾವುದು ಅಂದರೆ ಮುಂಬೈ ಬಂದರು. ಮುಂಬೈ ಬಂದರಿಗೆ ಕಾಟನ್ ಪೋಲಿಸ್ ಅಂತ ಹೇಳ್ತೇವೆ. ಇದು ನೈಸರ್ಗಿಕ ಆಳ ಅನಿಲ ಬಂದರು. ಇದು ಗಾತ್ರದ ದೃಷ್ಟಿಯಿಂದ ಭಾರತದ ಅತಿ ದೊಡ್ಡ ಬಂದರು. ಪ್ರಮುಖ ರಫ್ತು ಶುದ್ಧೀಕರಿಸಿದ ಪೆಟ್ರೋಲಿಯಂ. ಅದೇ ಪಶ್ಚಿಮ ಘಟ್ಟದಲ್ಲಿ ಇನ್ನೊಂದು ಬಂದರು ಇದೆ, ಅದು ಯಾವುದು ಅಂದರೆ ನವಶೇವಾ ಅಂತ ಹೇಳ್ತೇವೆ. ಇದಕ್ಕೆ ಇನ್ನೊಂದು ಹೆಸರು ಕರೀತಾರೆ ಜವಾಹರ್ಲಾಲ್ ನೆಹರು ಬಂದರು, ಜೆ ಎನ್ ಪಿ ಟಿ. ಇದು ಎಲ್ಲಿ ಕಂಡು ಬರ್ತದೆ? ಮುಂಬೈನಲ್ಲಿ. ಇದು ಭಾರತದ ಅತಿ ದೊಡ್ಡ ಕಂಟೈನರ್ ಬಂದರು. ಪ್ರಮುಖ ಬಂದರುಗಳಲ್ಲಿ ಕಂಟೈನರ್ ಬಂದರು ಯಾವುದಪ್ಪ ಅಂದರೆ ನವಶೇವ. ಭಾರತ ಎಲ್ಲ ಪ್ರಮುಖ ಬಂದರುಗಳು ನಿರ್ವಹಿಸುವ ಒಟ್ಟು ಕಂಟೈನರ್ಗಳಲ್ಲಿ ಸುಮಾರು ಐವತ್ತರಷ್ಟು ಇದು ನಿರ್ವಹಿಸುತ್ತೆ. ಭಾರತ ರೈಲ್ವೆ ಪ್ರಸ್ತಾಪಿಸಿದ ಪಶ್ಚಿಮ ಮೀಸಲಾದ ಸರಕು ಕಾರಿಡಾರ್ನ ಟರ್ಮಿನಲ್ ಕೂಡ ಆಗಿದೆ. ಇದನ್ನು ಥಾಣೆ ಕ್ರಿಕ್ ಮೂಲಕ ಪ್ರವೇಶಿಸಬಹುದಾಗಿದೆ. ಮರ್ಮಗೋವಾ ಬಂದರು ಇದೆಲ್ಲಿ ಬರ್ತದೆ? ಜುವಾರಿ ಕೊಲ್ಲಿಯ ಬಳಿ. ಅಂದರೆ ನೈಸರ್ಗಿಕವಾಗಿ ಸಂರಕ್ಷಿತ ಮುಕ್ತ ಮಾದರಿಯ ಬಂದರು. ಇದು ಜುವಾರಿ ನದಿಯ ಮುಖಭಾಗದಲ್ಲಿದೆ. ಈ ಬಂದರನ್ನು ಬ್ರೇಕ್ ವಾಟರ್ ಮತ್ತು ಮೋಲ್ ಬಳಸಿ ಸಮುದ್ರದ ಅಲೆಗಳಿಂದ ಬಂದರನ್ನು ರಕ್ಷಿಸುವ ತಡೆಗೋಡೆ ರಕ್ಷಿಸಲಾಗಿದೆ. ಇದು ಪ್ರಮುಖ ಕಬ್ಬಿಣದ ಅದಿರು ರಫ್ತು ಬಂದರು. ಮತ್ತು ಭಾರತದ ಚಿಕ್ಕ ಬಂದರು ಯಾವುದಪ್ಪ ಅಂದರೆ ಇದೇ ನಮ್ಮ ಮರ್ಮಗೋವಾ ಬಂದರು. ಐದನೇ ಬಂದರು ಈಗ ಇದು ನವಭಾರತದ ಬಂದರು, ಮಂಗಳೂರು, ಕರ್ನಾಟಕದ ದಲ್ಲಿ ಕಂಡುಬರ್ತದೆ. ಪಣಂಬೂರಿನಲ್ಲಿರುವ ಆಳವಾದ ನೀರಿನ ಎಲ್ಲ ಹವಾಮಾನದಲ್ಲೂ ಬಳಸಬಹುದಾದ ಬಂದರು. ಇದು ಗುರುಪುರ ನದಿಯ ಅರೇಬಿಯನ್ ಸಮುದ್ರಕ್ಕೆ ಸೇರುವ ಸ್ಥಳದ ಬಳಿ ಇದೆ. ಭಾರತದ ಕಾಫಿಯ ಬಂದರು ನವಮಂಗಳೂರು ಬಂದರು. ಪ್ರಮುಖ ರಫ್ತು ಕಾಫಿ, ಗ್ರಾನೈಟ್, ಕಬ್ಬಿಣದ ಅದಿರು ಇಲ್ಲಿನ ಪ್ರಮುಖ ರಫ್ತುಗಳಾಗಿವೆ. ಕೊಚ್ಚಿನ್ ಬಂದರು ಇದು ಕೇರಳ ರಾಜ್ಯದಲ್ಲಿ ಕಂಡುಬರ್ತದೆ. ಇದು ವೆಂಬನಾಡ್ ಸರೋವರದ ಎರಡು ದ್ವೀಪಗಳಲ್ಲಿದೆ. ವಿಲ್ಲಿಂಗ್ಟನ್ ದ್ವೀಪ ಮತ್ತು ವಲ್ಲ ವಲ್ಲರ್ಪದಂ ಪೋರ್ಟ್. ಕೊಚ್ಚಿ ನದಿ ಮುಖದ ಕಡೆಗೆ ಲಕ್ದೀವ್ ಸಮುದ್ರಕ್ಕೆ ತೆರೆಯುತ್ತದೆ. ಕೊಚ್ಚಿನ್ ಬಂದರಿನ ಒಂದು ಭಾಗವಾದ ಕೊಚ್ಚಿ ಅಂತಾರಾಷ್ಟ್ರೀಯ container transshipment terminal I C T T T ಸ್ಥಳೀಯವಾಗಿ ಇದನ್ನು ವಲ್ಲರ್ ವಲ್ಲರ್ಪದಂ ಟರ್ಮಿನಲ್ ಎಂದು ಕರೆಯಲಾಗುತ್ತದೆ. ಇದು ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಟರ್ಮಿನಲ್ ಮತ್ತು ವಿಶೇಷ ಆರ್ಥಿಕ ವಲಯದಲ್ಲಿ ಇದು ಕಾರ್ಯನಿರ್ವಹಣೆ ಮಾಡ್ತದೆ. ಇದಕ್ಕೆ ಸ್ಪೆಷಲ್ ಎಕನಾಮಿಕ್ ಝೋನ್ಗೆ ಸೇರಿದೆ. ಇದರ ಪ್ರಮುಖ ರಫ್ತು ಮಸಾಲೆ ಪದಾರ್ಥಗಳಾಗಿವೆ. ತುತಿಕಾರಿನ್ ಬಂದರು, ಇದಕ್ಕೆ ಇನ್ನೊಂದು ಅಡ್ಡಾಗಿ ಹೆಸರಿಟ್ಕೊಂಡಿದ್ದಾರೆ ಚಿದಂಬರಂ ಬಂದರು ಅಂತ. ತಮಿಳುನಾಡಿನವರು ಅವ್ರ ಹೆಸರನ್ನು ಇಟ್ಟು ಕರ್ಕೊಳ್ತಾರೆ. ನಮಗೆ ಹೆಚ್ಚು ಪರಿಚಯ ಇರೋದು ತುತಿಕಾರಿನ ಬಂದರು. ತಮಿಳುನಾಡಿನ ಮನ್ನಾರ್ ಕೊಲ್ಲಿಯಲ್ಲಿನ ಕೃತಕ ಎಲ್ಲ ಹವಾಮಾನ ಬಂದರು ತುತಿಕಾರಿನ್. ಇದು ಪೂರ್ವ ಪಶ್ಚಿಮ ಅಂತಾರಾಷ್ಟ್ರೀಯ ಸಮುದ್ರ ಮಾರ್ಗಕ್ಕೆ ಬಹಳ ಹತ್ತಿರದಲ್ಲಿದೆ. ಆಗ್ನೇಯದಲ್ಲಿ ಶ್ರೀಲಂಕಾ ಮತ್ತು ಪಶ್ಚಿಮದಲ್ಲಿ ದೊಡ್ಡ ಭಾರತೀಯ ಭೂಪ್ರದೇಶಗಳೊಂದಿಗೆ ಬಂದರು ಬಿರುಗಾಳಿಗಳು ಮತ್ತು ಚಂಡಮಾರುತಗಳಿಂದ ಉತ್ತಮವಾಗಿ ರಕ್ಷಿಸಲ್ಪಟ್ಟಿದೆ. ಪ್ರಮುಖ ರಫ್ತು ಹವಳದ ವಸ್ತುಗಳು, ಮುತ್ತು ಹವಳದ ವಸ್ತುಗಳು. ಚೆನ್ನೈ ಬಂದರು, ಇದು ಭಾರತದ ಅತಿ ದೊಡ್ಡ ಮತ್ತು ಹಳೆಯ ಕೃತಕ ಬಂದರು ಚೆನ್ನೈ. ಭಾರತದ ಅತಿ ದೊಡ್ಡ ಮತ್ತು ಹಳೆಯ ಬಂದರು ಯಾವುದಪ್ಪ ಅಂದರೆ ಚೆನ್ನೈ. ಇದು ಜೆ ಎನ್ ಪಿ ಟಿ ನಂತರ ಭಾರತದ ಎರಡನೇ ಅತಿ ದೊಡ್ಡ ಕಂಟೈನರ್. ಇದರ ಪ್ರಮುಖ ರಫ್ತು ಸಿಲಿಕಾನ್ ವಸ್ತು. ಇದು ಬಂಗಾಳ ಕೊಲ್ಲಿ ಪೂರ್ವ ಕರಾವಳಿಯಲ್ಲಿ ಅತಿ ದೊಡ್ಡ ಬಂದರು, ಒಂಬತ್ತನೇ ಬಂದರು. ಇದಕ್ಕೆ ಎನ್ನೋರ್ ಬಂದರು ಅಂತ ನಾವು ಕರಿತೇವೆ. ಇತ್ತೀಚೆಗೆ ಹೊಸದಾಗಿ ಕಂಡುಹಿಡಿಯಲ್ಪಟ್ಟ ಬಂದರು ಅಂತಂದೇಳಿ ನಮ್ಮ ಹತ್ತನೇ ತರಗತಿಯಲ್ಲಿ ಕೇಳ್ತಾ ಇರ್ತಾರೆ. ಎನ್ನೋರ್ ಬಂದರು ಹೊಸದಾಗಿ ಬಂದಿರತಕ್ಕಂಥದ್ದು. ಇದಕ್ಕೆ ಅಲ್ಲಿನ ಹೆಸರು ಕೊಟ್ಕೊಂಡಿದ್ದಾರೆ ಚಾಮ್ ಕಾಮರಾಜರ್ ಬಂದರು. ಚೆನ್ನೈ ಬಂದರಿನಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ಉತ್ತರಕ್ಕೆ ಕೋರಮಂಡಲ ಕರಾವಳಿಯಲ್ಲಿದೆ. ಇದು ಸಾರ್ವಜನಿಕ ಕಂಪನಿಯಾಗಿರುವ ಭಾರತದ ಮೊದಲ ಬಂದರು. ಸಾರ್ವಜನಿಕ ಕಂಪನಿಯಾಗಿರುವ ಭಾರತದ ಮೊದಲ ಬಂದರು ಯಾರಪ್ಪ ಅಂದರೆ ಎನ್ನೋರ್. ಏಕೈಕ ಕಾರ್ಪೊರೇಟೀಕೃತ ಪ್ರಮುಖ ಬಂದರು ಮತ್ತು ಕಂಪನಿಯಾಗಿ ನೋಂದಾಯಿಸಲಾಗಿದೆ. ಈ ಬಂದರನ್ನು ಚೆನ್ನೈ ಬಂದರು ಪ್ರಾಧಿಕಾರದ ಅಂಗಸಂಸ್ಥೆಯಾದ ಕಾಮರಾಜರ್ ಬಂದರು ಲಿಮಿಟೆಡ್ ಕೆ ಪಿ ಎಲ್ ಒಡೆತನದಲ್ಲಿದೆ ಮತ್ತು ಇದು ನಿರ್ವಹಿಸುತ್ತದೆ. ಇದರ ಪ್ರಮುಖ ರಫ್ತು ಏನಪ್ಪ ಅಂದರೆ ರಸಗೊಬ್ಬರ.
ವಿಶಾಖಪಟ್ಟಣದ ಬಂದರು ಇದು ಭಾರತದ ಅತ್ಯಂತ ಆಳವಾದ ನೈಸರ್ಗಿಕ ಬಂದರು. ಸರಕು ನಿರ್ವಹಣೆಯ ಪರಿಣಾಮದ ಮೂಲಕ ಇದು ಭಾರತದ ಭಾರತದ ಮೂರನೇ ಅತಿ ದೊಡ್ಡ ಬಂದರು ಮತ್ತು ಪೂರ್ವ ಕರಾವಳಿಯಲ್ಲಿನ ದೊಡ್ಡದಾಗಿದೆ. ಪ್ರದೇಶ ಪ್ರವೇಶ ಮಾರ್ಗದ ಉತ್ತರದಲ್ಲಿರುವ ಡಾಲ್ಫಿನ್ ನೋಸ್ ಹಿಲ್ ಪೂರ್ವ ಕರಾವಳಿಯನ್ನು ಅಪ್ಪಳಿಸುವ ಚಂಡಮಾರುತಗಳಿಂದ ನೈಸರ್ಗಿಕವಾಗಿ ಬಂದರನ್ನು ರಕ್ಷಿಸುತ್ತದೆ. ಈ ಬಂದರು ಎರಡು ಬಂದರುಗಳನ್ನು ಹೊಂದಿದೆ. ಇಪ್ಪತ್ತೆರಡು ಬರ್ತುಗಳನ್ನು ಒಳಗೊಂಡಿರುವ ಒಳಬಂದರು ಮತ್ತು ಎಂಟು ಬರ್ತುಗಳನ್ನು ಒಳಗೊಂಡಿರುವ ಹೊರಬಂದರು ಮತ್ತು single point mooring S P M single point mooring ಒಳಗೊಂಡಿದೆ. ಎಸ್ ಪಿ ಎಂ ಕಡಲಾಚೆಯ ಮೋರಿಂಗ್ ವ್ಯವಸ್ಥೆಯಾಗಿದ್ದು, ದೊಡ್ಡ ಹಡಗುಗಳಿಂದ ತೈಲ ಮತ್ತು ಅನಿಲವನ್ನು ಬಂದರಿಗೆ ಪ್ರವೇಶಿಸದೆ ಲೋಡ್ ಮಾಡಲು ಅಥವಾ ಇಳಿಸಲು ಬಳಸಲಾಗುತ್ತದೆ. ನೇಪಾಳದ ಎಕ್ಸಿಮ್ ಸರಕು ಸಾಗಣೆಗೆ ಇದನ್ನು ಗೇಟ್ವೇ ಬಂದರೆಂದು ಘೋಷಿಸಲಾಗಿದೆ. ಪ್ರಮುಖ ರಫ್ತು ಸಂಸ್ಕರಿಸಿದ ಆಹಾರ ಪದಾರ್ಥಗಳು. ಈಗ ಕೋಲ್ಕತ್ತಾ ಬಂದರು ನೋಡ್ಕೊಂಡು ಬರೋಣ. ಇದನ್ನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರು ಅಂತ ಹೇಳಿ ಅಲ್ಲಿನ ಕೋಲ್ಕತ್ತಾ ಅನ್ನೋ ಬಂಗ್ಲಾದಲ್ಲಿ ಇಟ್ಕೊಂಡಿದ್ದಾರೆ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಸ್ಥಾಪನೆಯಾದ ಇದು ಭಾರತದ ಅತ್ಯಂತ ಹಳೆಯ ಕಾರ್ಯಾಚರಣೆಯ ಬಂದರು. ಭಾರತದ ಚಹಾದ ಬಂದರು ಒಂದು ಇದೆ. ಕಾಫಿ ಬಂದರು ಮಂಗಳೂರು ಆದರೆ ಚಹಾದ ಬಂದರು ಕೋಲ್ಕತ್ತಾ. ಇದು ಭಾರತದ ಏಕೈಕ ನದಿ ಪಾತ್ರದ ಪ್ರಮುಖ ಬಂದರು. ಈ ಬಂದರು ಅವಳಿ ಡಾಕ್ ವ್ಯವಸ್ಥೆಗಳನ್ನು ಹೊಂದಿದೆ. ಪೂರ್ವ ದಂಡೆಯಲ್ಲಿ ಕೋಲ್ಕತ್ತಾ ಡಾಕ್ ಸಿಸ್ಟಮ್ ಮತ್ತು ಹೂಗ್ಲಿ ನದಿಯ ಪಶ್ಚಿಮ ದಂಡೆಯಲ್ಲಿ Haldia dock complex H D C ಹೊಂದಿದೆ. ಪ್ರಮುಖ ರಫ್ತು ಚಹಾ ಮತ್ತು ಸೆಣಬಿನ ಉತ್ಪನ್ನಗಳು. ಈಗ ಅಂಡಮಾನ್ ನಿಕೋಬಾರ್ ಬಂದರಿಗೆ ಗಲಾತಿಯಾ ಬೇ ಅಂತ ಕರೀತಾರೆ. ಇದು ಅಂತಾರಾಷ್ಟ್ರೀಯ ಕಂಟೈನರ್ ಟ್ರಾನ್ಸ್ಶಿಪ್ಮೆಂಟ್ ಪೋರ್ಟ್ ಎಂದು ಕರೆಯಲಾಗ್ತದೆ. ಇದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಕೇಂದ್ರಾಡಳಿತ ಪ್ರದೇಶದಲ್ಲಿರುವ ಗ್ರೇಟ್ ನಿಕೋಬಾರ್ ದ್ವೀಪದ ಗಲಾತಿಯಾ ಕೊಲ್ಲಿಯಲ್ಲಿ ಪ್ರಸ್ತಾವಿತ ಕಂಟೈನರ್ ಟ್ರಾನ್ಸ್ಶಿಪ್ಮೆಂಟ್ ಬಂದರು. ಇದು ಭಾರತದ ಸರ್ಕಾರದ ಅಡಿಯಲ್ಲಿ ಬಂದರುಗಳನ್ನು ಹಡಗು ಮತ್ತು ಜಲಮಾರ್ಗಗಳ ಸಚಿವಾಲಯ ಅಭಿವೃದ್ಧಿಪಡಿಸಿದೆ. ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕರಲ್ಲಿ ಇದನ್ನು ಭಾರತದ ಹದಿಮೂರನೇ ಪ್ರಮುಖ ಬಂದರು ಎಂದು ಅಧಿಕೃತವಾಗಿ ಸೂಚಿಸಲಾಯಿತು. ಅಂದರೆ ಹದಿಮೂರನೇ ಬಂದರು ಯಾವಪ್ಪ ಅಂದರೆ ಅಂಡಮಾನ್ ನಿಕೋಬಾರ್. ಇದನ್ನು ಘೋಷಣೆ ಮಾಡಿದ್ದು ಈಗ ನಾನು ನಿಮ್ಗೆ ಹೇಳಿದೆ, ಸೆಪ್ಟೆಂಬರ್ ಇಪ್ಪತ್ತ್ನಾಲ್ಕು. ಮೊದಲ ಹಂತದ ಅಭಿವೃದ್ಧಿಯನ್ನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕಾರ್ಯಾರಂಭ ಮಾಡುವ ನಿರೀಕ್ಷೆ ಇದೆ. ಬಂದರುಗಳ ಬಂದರುಗಳ ಮಾಹಿತಿಗಳ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ.
ವಾಧವನ್ ಬಂದರು ಮಹಾರಾಷ್ಟ್ರದ ಪಾಲ್ಘರ್ ಜಿಲ್ಲೆಯ ವಾಧವನ್ನಲ್ಲಿ ವಾಧವನ್ ಬಂದರನ್ನು ಸರ್ವ ಋತು ಗ್ರೀನ್ ಫೀಲ್ಡ್ ಡೀಪ್ ಡ್ರಾಫ್ಟ್ ಪ್ರಮುಖ ಬಂದರಾಗಿ ಅಭಿವೃದ್ಧಿಪಡಿಸಲಾಗುವುದು. ಈ ಯೋಜನೆಯನ್ನು ಜವಾಹರ್ಲಾಲ್ ನೆಹರು ಬಂದರು ಪ್ರಾಧಿಕಾರ ಮತ್ತು ಮಹಾರಾಷ್ಟ್ರ ಸಾಗರ ಮಂಡಳಿ ಎಂ ಎಂ ಬಿ ಕ್ರಮವಾಗಿ ಎಪ್ಪತ್ನಾಲ್ಕು ಶೇಕಡ ಮತ್ತು ಇಪ್ಪತ್ತಾರರಷ್ಟು ಪಾಲನ್ನು ಹೊಂದಿರುವ special purpose vehicle S P V Vadhavan ಬಂದರು ಯೋಜನೆ limited B P P L ನಿರ್ಮಿಸಲಿದೆ. ಭೂಸ್ವಾಧೀನ ಘಟಕವನ್ನು ಒಳಗೊಂಡಂತೆ ಒಟ್ಟು ಯೋಜನಾ ವೆಚ್ಚ ಎಪ್ಪತ್ತಾರು ಲಕ್ಷದ ಇನ್ನೂರ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಎರಡು ಸಾವಿರದ ಮೂವತ್ತ್ನಾಲ್ಕರ ವೇಳೆಗೆ ಪೂರ್ಣಗೊಳಿಸಲು ನಿಗದಿಪಡಿಸಲಾಗಿದೆ. ಇದು ವಿಶ್ವದ ಅಗ್ರ ಹತ್ತು ಬಂದರುಗಳಲ್ಲಿ ಒಂದಾಗುವ ನಿರೀಕ್ಷೆ ಇದೆ. ಅದು ಯಾವ ಬಂದರು ಅಂದರೆ ವಾಧವನ್ ಬಂದರು. ಇನ್ನೊಂದು ಬಂದರೆ ಮುಂದ್ರಾ ಬಂದರು ಅಂಥೇಳಿ. ಇದು ಬಾ ಅತಿ ದೊಡ್ಡ ಖಾಸಗಿ ಬಂದರು ಮತ್ತು ಅತಿ ದೊಡ್ಡ ಕಂಟೈನರ್ ಬಂದರು ಮುಂದ್ರಾ. ಇದು ಗುಜರಾತ್ ಕಚ್ ಜಿಲ್ಲೆಯ ಮುಂದ್ರಾ ಬಳಿ ಕಚ್ ಕೊಲ್ಲಿಯ ಉತ್ತರ ತೀರದಲ್ಲಿ ಕಂಡುಬರ್ತದೆ. ಇದರ ಆಳವಾದ ಎಲ್ಲ ಹವಾಮಾನ ಬಂದರಾಗಿದೆ. ಇದು ವಿಶೇಷ ಆರ್ಥಿಕ ವಲಯ ದಲ್ಲಿ ಕಂಡುಬರುವಂಥದ್ದು. ಇದಕ್ಕೆ ಸ್ಪೆಷಲ್ ಎಕನಾಮಿಕ್ ಝೋನ್ ಕೂಡ ಇದೆ. ಭಾರತ ಕಂಟೈನರ್ ಸಂಚಾರ ಶೇಕಡ ಮೂವತ್ತ್ಮೂರಷ್ಟು ಬಂದಿರುವ ಬಂದರಿನ ಮೂಲಕವೇ ನಡೀತಾ ಇದೆ. ಮಾಲೀಕತ್ವ ಇದನ್ನು ಅದಾನಿ ಬಂದರುಗಳು ಮತ್ತು ವಿಶೇಷ ಆರ್ಥಿಕ ವಲಯ limited A P S E Z. ಇದು ಭಾರತದ ಅತಿದೊಡ್ಡ ವಾಣಿಜ್ಯ ಬಂದರುಗಳ ನಿರ್ವಾಹಕವಾಗಿದೆ ಮತ್ತು ದೇಶದ ಸರಕು ಸಾಗಣೆಯ ಸುಮಾರು ನಾಲ್ಕನೇ ಒಂದು ಭಾಗವನ್ನು ಹೊಂದಿದೆ. ಇನ್ನೊಂದು P P P public private partnership. Vizhinjam ಬಂದರು ಕೇರಳ ಸರ್ಕಾರದೊಂದಿಗೆ ಅದಾನಿ ಪೋರ್ಟ್ಸ್ ಅಭಿವೃದ್ಧಿಪಡಿಸಿವೆ. ಉದ್ದೇಶ ವಿದೇಶಿ ಬಂದರುಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಭಾರತದ ಮೊದಲ ಟ್ರಾನ್ಸ್ಶಿಪ್ಮೆಂಟ್ ಕೇಂದ್ರ. ವಿದೇಶಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಟ್ರಾನ್ಸ್ಶಿಪ್ಮೆಂಟ್ ಮಾಡಲಾಗುತ್ತದೆ. ಕಾರ್ಯತಂತ್ರ ಮತ್ತು ಅದರ ಆರ್ಥಿಕ ಮಹತ್ವವನ್ನು ತಿಳ್ಕೊಳ್ಬೇಕಾದ್ರೆ, ನೈಸರ್ಗಿಕ ಇಪ್ಪತ್ತು ಮಿಲಿಯನ್ ಡ್ರಾಫ್ಟ್ನೊಂದಿಗೆ ಪೂರ್ವ ಪಶ್ಚಿಮ ಸಾಗಣೆ ಮಾರ್ಗದಲ್ಲಿದೆ. ಅತಿ ದೊಡ್ಡ ಕಂಟೈನರ್ ಹಡಗುಗಳಿಗೆ ಸೂಕ್ತವಾಗಿದೆ. ಇನ್ನೂರರಿಂದ ಇನ್ನೂರ ಇಪ್ಪತ್ತು ಮಿಲಿಯನ್ ಡಾಲರ್ ವರ್ಷಕ್ಕೆ ಆದಾಯವನ್ನು ನಷ್ಟಗೊಳಿಸುವ ಗುರಿ ಇದು ಹೊಂದಿದೆ. ಭಾರತ ಕಂಟೈನರ್ ನಿರ್ವಹಣಾ ಸಾಮರ್ಥ್ಯವನ್ನು ಹೆಚ್ಚಿಸುವ ನಿರೀಕ್ಷೆ ಇದೆ. ಭಾರತದ ಇಪ್ಪತ್ತು ಮಿಲಿಯನ್ ಟಿ ಇ ಯುಗಳು ವಿ ಎಸ್ ಚೀನಾ ಮತ್ತು ಮಿಲಿಯನ್ ಟಿ ಇ ಯುಗಳು. ಒಟ್ಟು ಹಂತ ಈ ಬಂದರುಗಳಿಗೆ ಎಂಟು ಸಾವಿರ ಎಂಟುನೂರ ಅರವತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡ್ತದೆ. ಕೇರಳ ಸರ್ಕಾರ ಐದು ಸಾವಿರದ ಐನೂರ ತೊಂಬತ್ತೈದು ಕೋಟಿ ರೂಪಾಯಿ, ಅದಾನಿ ಪೋರ್ಟ್ಸ್ ಎರಡು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ, ಕೇಂದ್ರ ಸರ್ಕಾರ ವಿ ಜಿ ಎಫ್ ಸಾಲ ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ನೀಡಿದೆ. ಸಾಗರಮಾಲಾ ಯೋಜನೆ ಅಂತಂದರೆ ಇನ್ನೊಂದು ಹಮ್ಮಿಕೊಂಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರದವರು. ಸಾಗರಮಾಲಾ ಯೋಜನೆಯನ್ನು ಭಾರತ ಸರ್ಕಾರವು ಮೂಲ ಸೌಕರ್ಯ ಉಪಕ್ರಮವಾಗಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಿತು. ಇದರ ಅಡಿಯಲ್ಲಿರುವ ಕೆಲವು ಬಂದರುಗಳು ಯಾವಪ್ಪ ಅಂದರೆ ಇಲ್ಲಿ ಕೇರಳ ರಾಜ್ಯದ ಮಿಂಜಿಂಜಂ ಬಂದರು, ಮಿಂಜಿಂಜಂ ಸಾಗರಮಾಲದಲ್ಲಿ ಬರುವಂಥ ಬಂದರುಗಳು. ತಮಿಳುನಾಡಿನಲ್ಲಿ ಕೋಲಾಚಲ್, ಇದು ಬಂದರು ಕೂಡ ಕೋಲಾಚಲ್. ಮಹಾರಾಷ್ಟ್ರದಲ್ಲಿ ವಧುವನ್ ದಹಾನು ಬಳಿ ಇದೆ. ಇನ್ನೊಂದು ಕರ್ನಾಟಕದಲ್ಲಿ ತದಡಿ ಬಂದರು, ಇದಕ್ಕೆ ಬೇಲಿಕೆರೆ ಬಂದರು ಅಂತ ಅಭಿವೃದ್ಧಿ ಮಾಡಲಿಕ್ಕೆ ಹೊರಟಿದ್ದಾರೆ. ಆಂಧ್ರ ಪ್ರದೇಶದ ಮಚಿಲಿಪಟ್ಟಣ, ಪಶ್ಚಿಮ ಬಂಗಾಳದ ಸಾಗರ ದ್ವೀಪ, ಸಾಗರ ದ್ವೀಪ. ಈ ಸಾಗರಮಾಲಾ ಯೋಜನೆ ಅಡಿಯಲ್ಲಿ ಎರಡು ನಾಲ್ಕು ಆರು ಬಂದರುಗಳ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂತೇಳಿ ಹಮ್ಮಿಕೊಂಡಿದೆ. ನಾನು ನಿಮಗೆ ಬಂದರುಗಳ ಬಗ್ಗೆ ವಿಸ್ತೃತ ರೂಪ ಮತ್ತು ಹೆಚ್ಚಿನ ಖಾಸಗಿ ಬಂದರುಗಳು, ಸಾಗರಮಾಲಾ ಯೋಜನೆಗಳ ಬಗ್ಗೆ ನಾನು ನಿಮಗೆ ಹೇಳಿದ್ದೇನೆ. ಪರೀಕ್ಷೆಗೆ ಅತಿ ಉತ್ತಮವಾಗಿರ್ತಕ್ಕಂಥ ವಿಷಯವಾಗಿದೆ. ಯಾರೆಲ್ಲ ಶೇರ್ ಮಾಡಿಕೊಂಡಿಲ್ಲ, ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಷಯಗಳೊಂದಿಗೆ ನಾಳೆ ಮತ್ತೆ ನಾನು ನಿಮ್ಮೊಂದಿಗೆ ಬರಲಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ಸರ್ವೇ ಜನೋ ಸುಖಿನೋ ಭವಂತು. ಸರ್ವರಿಗೂ ಶುಭವಾಗಲಿ.